ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ನಿಮ್ಮ ಅಧಿಕಾರಿಗಳು ಎಲ್ಲೋ ಬಂದು ನಿಂತು ಆ 3 ವರ್ಷದಿಂದ 7 ವರ್ಷದ CC experiment ಮಾಡಿ ನೀವು ಯಾವ ರೀತಿ ಇನ್ಸೂರೆನ್ಸ್ ರೈತರಿಗೆ ಕೊಡಬಹುದು? ಈ ಸಲ ಈ ಕಬ್ಬಿನ ನೋಡ್ತೀರಿ ನೀವು, ಈ ರೈತ ಇನ್ಸೂರೆನ್ಸ್ ಕಟ್ಟೇನ, ಈ ಸಲದ ಮಾನದಂಡ ಮಾಡಲ್ಲ ನಿಮ್ CC experiment ನೀವು 7 ವರ್ಷದ ಮಾಡಿ ಯಾವ ರೀತಿ ರೈತರಿಗೆ ನ್ಯಾಯ ಕೊಡಬಹುದು? ಹಾಗಾಗಿ ಆ ನಿಮ್ಮ ಕ್ರಾಫ್ಟ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಂತಕ್ಕಂಥದ್ದು ಅದು ಮಾನದಂಡ ಬದಲಾವಣೆ ಮಾಡಿ ರೈತರಿಗೆ ಉಳಿಸ್ತಕ್ಕಂಥ ನಿಯಮಗಳು, ರೈತರಿಗೆ ಬದುಸ್ತಕ್ಕಂಥ ಮಾನದಂಡಗಳು ಸರ್ಕಾರ ತೆಗಿಲಿ ವಿನ ರೈತರಿಗೆ ಕೊಲ್ತಕ್ಕಂಥ ನಿಯಮಗಳು ಮಾನದಂಡಗಳಿಂದ ರೈತರಿಗೆ ಉಪಯೋಗ ಆಗಲ್ಲ. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಪ್ರತಿ ಎಕರೆಗೆ ಈ ಸಲ ಇದು ಹಸಿ ಬರಗಾಲ, ಇದು ಹಸಿ ಬರಗಾಲ ನಮ್ಮ ಭಾಗ ಘೋಷಣೆ ಮಾಡ್ರಿ. ಹಸಿ ಬರಗಾಲ ಅಂತ ಘೋಷಣೆ ಮಾಡಿ ಎಕರೆಗೆ ಒಂದು 25,000 ರೂಪಾಯಿ ಡಿಕ್ಲೇರ್ ಮಾಡಿ.
ಶರಣು ಶರಣಾರ್ಥಿ, ನಾನು ಲೋಕೇಶ್ ಧಬಾಲೆ, ಹುಲ್ಸೂರು ನಿವಾಸಿಯಾಗಿದ್ದು, ನಿನ್ನೆ ನಮ್ಮ MLA ಆದ ಶರಣು ಸಲಗರ್ ಅವರು ನಮ್ಮ ಹುಲ್ಸೂರು ನಿವಾಸಕ್ಕೆ ಆಗಮಿಸಿ ರೈತರ ಬೆಳೆ ಎಲ್ಲೆಲ್ಲಿ ಹಾನಿಯಾಗಿದೆ ಆ ಸ್ಥಳಗಳಿಗೆ ಭೇಟಿ ಮಾಡಿದ್ದು, ಇನ್ಸೂರೆನ್ಸ್ ಕಂಪ್ನಿಗೆ ಏನು ತಾವು ತೆಗೆದುಕೊಂಡ ನಿರ್ಧಾರವನ್ನು ನಮಗೆ ಬಹಳ ಚೆನ್ನಾಗಿ ಅನಿಸ್ತು. ಆದ ಕಾರಣ ನಾನೊಬ್ಬ ರೈತನಾಗಿ ಈ ಇನ್ಸೂರೆನ್ಸ್ ಕಂಪ್ನಿ ಬರೆಯಲ್ಲಿ ಹೇಳಬೇಕೇನೆಂದರೆ, 7 ವರ್ಷದ ಸಮೀಕ್ಷೆಯನ್ನು ತಾವು ಮಾಡಿ ಒಂದು ವರ್ಷಕ್ಕೊಂದೇ ಇನ್ಸೂರೆನ್ಸ್ ತಾವು ಕಂಪ್ನಿ ಕಡೆಯಿಂದ ರೈತರ ಬಳಿ ತಗೊಂಡು 7 ವರ್ಷಕ್ಕೆ ತಾವು ಯಾಕೆ ಸಮೀಕ್ಷೆ ಮಾಡ್ತೀರ ಅಂತ ನಮ್ಮದು ಒಂದು ಪ್ರಶ್ನೆ. ರೈತರ ಹತ್ರ ವರ್ಷಕ್ಕೆ ವರ್ಷಕ್ಕೆ ತಾವು ಇನ್ಸೂರೆನ್ಸ್ ತಗೋತೀರಾ, 7 ವರ್ಷದ ಇನ್ಸೂರೆನ್ಸ್ ನೀವು ಯಾಕೆ ಸಮೀಕ್ಷೆ ಮಾಡಬೇಕು? ಹಾಗಾದರೆ ರೈತರು 7 ವರ್ಷಕ್ಕೆ ಒಮ್ಮೆ ಕಟ್ಟಬೇಕಲ್ಲ, ತಾವು ವರ್ಷಕ್ಕೆ ವರ್ಷಕ್ಕೆ ಯಾಕೆ ಕಟ್ಕೋಬೇಕು? ಅದು ನಮ್ಮ ಪ್ರಶ್ನೆ. ಅದೇ ರೀತಿ ಇಲ್ಲಿ ಏನು ನಾಶ ಆಗಿದೆ, ಇಲ್ಲೇ ನಿಯರ್ ಆದ ನಮ್ಮ ಮಹಾರಾಷ್ಟ್ರ ಅವರಕ್ಕೆ ಈ CM ಅವರು ಭೇಟಿ ಮಾಡಿದ್ದಾರೆ. ಆದರೆ ನಮ್ಮ ಇಂಥ ಗಡಿನಾಡದ ಹುಲ್ಸೂರು ಅಂದರೆ ಬೀದರ್ ಡಿಸ್ಟಿಕ್ನಲ್ಲೇ ಆಲ್ಮೋಸ್ಟ್ ಅಲ್ಲ ತಾಲೂಕದಲ್ಲೇ ಹಿಂದುಳಿದೆ ಅಂತಂದು ಎಲ್ಲರ ಭಾವನೆ ಇದೆ. ಅಂಥದ್ರಲ್ಲಿ ನಮಗೆ ಯಾರೂ ಈ ರೈತರಿಗೆ ಸ್ಪಂದಿಸುತ್ತಿಲ್ಲ ಅನ್ಬೋದು ನಮ್ಮ ಒಂದು ನಿರ್ಧಾರವಾಗಿದೆ. ಆದ ಕಾರಣ ಆದಷ್ಟು ಬೇಗನೆ ಇಲ್ಲಿ ಇರುವ ಎಲ್ಲ ನಿವಾಸಿಗಳು ಎಲ್ಲರೂ ಬೆಂಬಲಿಸಬೇಕೆಂದು ವಿನಂತಿ.
ಓಕೆ, ನೀವು ಇವತ್ತೇನು ಇನ್ಶೂರೆನ್ಸ್ ಬಗ್ಗೆ ಮಾತಾಡಿದ್ರಿ ಅಂದ್ರು ನೀವು ವರ್ಷಕ್ಕೆ ಒಂದೇಳಿ ಇನ್ಶೂರೆನ್ಸ್ ಕಟ್ತೀರಿ.
ಹೌದು.
ಇನ್ಶೂರೆನ್ಸ್ ಕಂಪ್ನಿಗಳು 7 ವರ್ಷ ಸಮೀಕ್ಷೆ ಮಾಡಿ ಕೊಡ್ತಾವಂತ.
ಹಾಂ, ಕೊಡ್ತಾವಂತೆ.
ಇದ್ರ ಬಗ್ಗೆ ನಿಮಗೆ ಮೊದಲು ಗೊತ್ತಿತ್ತಾ ಅಥವಾ ಶಾಸಕರು ಮಾತಾಡಿದ ನಂತರ ಗೊತ್ತಾಯ್ತಾ?
ಅದ್ರ ಬರೆಯಲ್ಲಿ ನಮ್ಗೆ ಮೊದಲು ಗೊತ್ತಿದ್ದಿಲ್ಲ.
ಹಾಂ,
ಆದರೂ ಕೆಲವೊಂದು ಏನಾದರೂ ಇಂಥವು ಮಾಹಿತಿಗಳು ಬರಬೇಕಾದ್ರೆ
ಶಾಸಕರು ಹೇಳಾದ್ಮೇಲೆ ನಮಗೆ ಗೊತ್ತಾಯ್ತು ಅಷ್ಟೆ.
ಅಂದ್ರೆ ಈ ವಿಷಯ ಬಗ್ಗೆ ನೀವು ಇನ್ಶೂರೆನ್ಸ್ ಕಂಪ್ನಿಗೆ ಯಾವಾಗಾರ ಕೇಳಿರೇನು? ಒಂದು ವರ್ಷ.
ನಮಗೆ ಅದ್ರ ಬಾರೆ ಗೊತ್ತೇ ಇದ್ದಿಲ್ಲ, ಈಗ ಫಸ್ಟ್ ಬಾರಿ ಗೊತ್ತಾಯ್ತದು.
ಮೊದಲು ಕೇಳಿಲ್ಲ. ಫಸ್ಟ್ ಟೈಮ್ ನಾವು ಹೇಳಿದಾದ್ಮೇಲೆ ನಾವು ಕೇಳಿದ್ದು.
ಹಾಂ, ಇವಾಗ
ಅದು ನಿನ್ನೆ ನಮ್ಮ MLA sir ಹೇಳಿದ್ಮೇಲೆ ನಮ್ಗೆ ಗೊತ್ತಾಯ್ತು. ಅದು ಇದು ಈ ಥರ ಮಾಡೋದು ಇನ್ಸೂರೆನ್ಸ್ ಕಂಪ್ನಿದೊಂದು ದೊಡ್ಡ ತಪ್ಪು ಅಂತ ನಾನು ಹೇಳ್ಬೋದು.
ಅಂದ್ರೆ ನೀವು ಹೇಳೋದಂತಂದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ಇನ್ಶೂರೆನ್ಸ್ ಕಂಪ್ನಿ ಅಂತಂದ್ರೆ ರೈತರಿಂದ ಹಣ ಲೂಟಿ ಮಾಡ್ತಾ ಇದ್ದಾವ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಲೂಟಿ ಮಾಡ್ತಾ ಇದ್ರು.
ಈಗ ಇನ್ಸೂರೆನ್ಸ್ ಕಟ್ಟಿದ ನಂತರ ನಿಮ್ಗೆ ಇಲ್ಲಿಯವರೆಗೆ 7 ವರ್ಷದಿಂದ ಸಮೀಕ್ಷೆ ಮಾಡಿದ್ರು, ಇಲ್ಲಿ ವರ್ಷ ಒಂದಾದರೂ ನಿಮಗೆ ಬೆಳೆ ಹಾನಿಗೆ ಇನ್ಸೂರೆನ್ಸ್ ಪಾಸ್ ಆಗಿದೆನಾ ಇಲ್ಲ?
ಇಲ್ಲ ಸರ್, ನಾವು ಒಂದು ವರ್ಷ ಆಗಿಲ್ಲ.
ಬಂದರೆ 1000 ರೂಪಾಯಿ ಇನ್ಸೂರೆನ್ಸ್, 500 ರೂಪಾಯಿ ಇನ್ಸೂರೆನ್ಸ್ ಕಟ್ಟರೆ ಎಲ್ಲಾದರೂ 1500 ರೂಪಾಯಿ ಹಾಕಿದ್ರೆ ಏನಾಯ್ತೈತಿ ರೈತರಿಗೆ?
ಕೊನೆಯದಾಗಿ ಇನ್ಸೂರೆನ್ಸ್ ಬಗ್ಗೆ ಈ ಕಂಪ್ನಿಗೆ ಏನು ಹೇಳ್ತಕ್ಕೆ ಇಚ್ಛೆ ಪಡ್ತೀರಿ?
ನಾವು ಹೇಳೋದು ಒಂದೇ, ಇಯರ್ಲಿ ನೀವು ಇನ್ಸೂರೆನ್ಸ್ ಮಾಡ್ತೀರಾ, ಹಾಗೆ ಬೆಳೆ ಇನ್ಸೂರೆನ್ಸು ಇಯರ್ಲಿ ಪಾಸ್ ಮಾಡಬೇಕು. ಅದು ಬಿಟ್ಕೊಟ್ಟು ಏಳೇಳು ವರ್ಷದಿಂದ ಇನ್ಸೂರೆನ್ಸ್ ಕಾಯುವಂಥ ತಪ್ಪು ತಾವು ಮಾಡಬಾರ್ದು ಅನ್ನೋ ವಿನಂತಿ ನಮ್ಮದು.
ಓಕೆ, ತಮ್ಮ ಹೆಸರು?
ಲೋಕೇಶ್ ಧಬಾಲೆ.